ಹರಿ ಹಾ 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 ಸಂತೆಗ ನೆರೆದು ಶಾಸ್ತ್ರ ಹೇಳವರೆಲ್ಲ, ಸೀತನಂತ ರಾಮಗ ತಿಳದಿಲ್ಲ, ಸೀತನಂತ ರಾಮಗ ತಿಳದಿಲ್ಲ.
ಸೀತನಂತ ರಾಮಗ ತಿಳದೆಲ್ಲ.
ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಹಾದ ರಾಮಗ ನಾಚಿಕೆಲ್ಲ ಗೇಯಗ.
ರಾಮಗನಾಚೆಗೆಲ್ಲ ಗಾಗೆ ಗಾಗೆ.
ಏ ಸೀತಾ ಸೀತಾ ಅಂದ ಗಿಡಕ ತೆಕ್ಕೆ ಹಾದ ರಾಮಗ ನಾಚಿಕೆಲ್ಲ.
ರಾಮಗನಾಚೆಗೆಲ್ಲ ಗಾಗೆ ಗಾಗೆ.
ಚಂದ್ರಗುತಿ ಅರಸ ಆದ ಕಲ್ಲ ಎಂದು ಧರ ಬಡಕೊಂಡ ಗಲ್ಲಗಲ್ಲ, ಎಂದು ಧರ ಬಡಕೊಂಡ ಗಲ್ಲಗಲ್ಲ.
ಬಡಕೊಡ ಗಲಗಲ ಬಡಕೊಡ ಗಲಗಲ.
ಏ ಹಂದಿ ಮಾರ್ಯವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ.
ಹೆಣ್ಣ ಬೇಕಾಗಿಲ್ಲ
ಏ ಹಂದಿ ಮಾರ್ಯವ ಬಂದ ಹೇಳತನ ಹೆಣ್ಣ ಬೇಕಾಗಿಲ್ಲ.
ಹೆಣ್ಣ ಬೇಕಾಗಿಲ್ಲ
ಪಾರ್ಥ ಬಿದ್ದ ಹೋಗಿ ರಾಕ್ಷಿ ಜೇಲ, ವ್ಯರ್ಥ ಶನಿ ಮುರ್ಕೊಂಡನ ಕಾಲ, ವ್ಯರ್ಥ ಶನಿ ಮುರ್ಕೊಂಡನ ಕಾಲ.
ಮುರಕೊಂಡನ ಕಾಲ ಮುರಕೊಂಡನ ಕಾಲ
ಏ ಗುರುತಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ.
ಮುರಕೊಂಡೇನ ಹಾಲ ಹಾಗಿಯಾಗ ಹಾಗಿಯಾಗ
ಏ ಗುರುತಕ್ಕ ಹಚ್ಚಲಾರ್ದ ಮರತು ಮಾತಾಡಬೇಡ, ಮುರ್ಕೊಂಡೆ ನಿನ್ನ ಹಲ್ಲ.
ಮುರಕೊಂಡೇನ ಹಾಲ ಹಾಗಿಯಾಗ ಹಾಗಿಯಾಗ
ಅಂದೆವಾಡಿ ಸೊಲ್ಲಾಪುರ ಜಿಲ್ಲಾ, ಹೊಂದಿ ಭೀಮ ನದಿ ದಂಡಿ ಮ್ಯಾಲ, ಹೊಂದಿ ಭೀಮ ನದಿ ದಂಡಿ ಮ್ಯಾಲ.
ನಡಿ ದಂಡೆ ಮ್ಯಾಲ ದಂಡೆ ಮ್ಯಾಲ
ಏ ಸುಂದರಡಿ ಪ್ರಾಸರಾಜು ಕಾಶ್ಮೀರ ಕವಿ ಹಿಂದೂಸ್ತಾನಕ ಮೇಗೆಲ್ಲ.
ಎಂದು ಸ್ಥಾನಕ ಬೇಗಿಲ್ಲ ಹಾಗಿಯಾಗ ಹಾಗಿಯಾಗ
ಏ ಸುಂದರಡಿ ಪ್ರಾಸರಾಜು ಕಾಶ್ಮೀರ ಕವಿ ಹಿಂದೂಸ್ತಾನಕ ಮೇಗೆಲ್ಲ.
ಎಂದು ಸ್ಥಾನಕ ಬೇಗಿಲ್ಲ ಹಾಗಿಯಾಗ ಹಾಗಿಯಾಗ ಆ
ಗಾಗಿಯಗ ಸರ್ವೆಲ್ಲ ಬಲ್ಲವನೇ ಸದ್ಗುರುವಿನ ಪುತ್ರ, ಹೇಳುದಕ್ಕ ಬಂದಿದಿ ಶಾಸ್ತ್ರ. ತಿಳಿಲಿ ಶಾನೆ ತನ್ನ ವಿರಳ ವಿರಳ, ಹಾಡಿ ಹೇಳಿ ಬೆಳದೊಯ್ಯೋ ತೋರಾಗೆಯಗ. ಏ ತಿಳಿಲಿ ಶಾನೆ ತನ್ನ ವಿರಳ ವಿರಳ, ಹಾಡಿ ಹೇಳಿ ಬೆಳದೊಯ್ಯೋ ತೋರಾಗೆಯಗ. ಕಿವುಡ ಮೂಕ ಕಣ್ಣಿಲ್ಲದವರ ಮೂರ ಮಂದಿ ಒಂದೇ ಊರಾಗಿದ್ರು ಅಣ್ಣ ಮರ.
ಅಣ್ಣ
ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ.
ಹಳದಾರು ಎಂತ ದೋಸ್ತರ
ಏ ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ.
ಮಗನ ಹಳದಾರು ಎಂತ ದೋಸ್ತರ
ಮುಕುಳಿ ಬಾಯಿಲ್ದ ಮಗ ಹುಟ್ಟಿ ಬೆಳೆತೋ, ಗಂಡ ಸ್ಥಾನ ಎಲ್ದ ಗಂಭೀರ.
ಎಲ್ಲ ಗಂಭೀರ
ಯಾವ ನಕ್ಷತ್ರಕ್ಕೆ ಹುಡುಗ ಹುಟ್ಟಿ ತೋಂಡು ಒಟ್ರ ಪ್ರಪಂಚ ತೇನ ತೇರ.
ತೀರ
ಏ ಯಾವ ನಕ್ಷತ್ರಕ್ಕೆ ಹುಡುಗ ಹುಟ್ಟಿ ತೋಂಡು ಒಟ್ರ ಪ್ರಪಂಚ ತೇನ ತೇರ. ಮುನ್ನೂರ ವರ್ಷ ಮೂರ ಸಾವಿರ ಹರಿದಾರಿ ತೀರಿಗ್ಯಾಡೆ, ಹೈರಾಣಾದ್ರು ಕನ್ಯೆ ಹುಡಕ್ಯಾಡೆ, ಹೈರಾಣಾದ್ರು ಕನ್ಯೆ ಹುಡಕ್ಯಾಡೆ. ಮೂಲ ನಕ್ಷತ್ರದೊಳಗ ಜನಸಿದಕಿನ ಸೋದ ಮಾಡಿ, ಮೂರ ತಿಲ್ಲದ ಎಟ್ರು ಸಕ್ರೆ ಪೋಡೆಗೆ,
ಸಕ್ಕರೆ ಪೋಡಿ ಆಗಿ
ಮೂರ ತಿಲ್ಲದ ಎಟ್ರು ಸಕ್ರೆ ಪೋಡೆಗೆ.
ಸಕ್ಕರೆ ಪೋಡಿ ಆಗಿ
ಮಲಿ ಮೂಗ ಇಲ್ಲದ ಕನ್ಯಾ ಕುಲದಾಗೆತ್ತ ಕುಲಗೇಡೆ, ಅಕ್ಕಿಗಾಳವ ಕೊರಸಲ ಪಡೆ, ಅಕ್ಕಿಗಾಳವ ಕೊರಸಲ ಪಡೆಗೆ.
ಕೊಡಸಾಲ ಪಾಡಿ ಆಗಿ
ಏ ಅಗ್ನಿ ಪಂಚಕ ರವಿವಾರ ಮಮಸಿ, ಅಗ್ನಿ ಪಂಚಕ ರವಿವಾರ ಮಾಸಿ.
ಅಗ್ನಿ ಪಂಚಕ ರವಿವಾರ ಅಮಾವಾಸ್ಯೆ ರಾತ್ರಿ ಅಕ್ಕಿ ಕಾಳ ನೇಮ್ಚಾರ
ನಿಮಿಷಾರ ತಿಳಿಶಾನೆ ತಣ ವಿರಳ ವಿರಳ ಹಾಡು ಹೇಳಿ ಬೆಳೆದು ಯೋತರ
ಏನ್ ಹೇಳ್ತಾರ್ರಿ ಕವಿಗಳು?
ಬಂದೈತಿ ಗಾಡಿ ಗಟಾರ ದಂಡಿಗೆ ಬಂದೈತ್ರಿ ಅವ್ರು.
ಕಿವುಡ ಮೂಕ ಕಣ್ಣಿಲ್ಲದವ್ರು ಮೂರು ಮಂದಿ ಒಂದ ಊರಾಗಿದ್ರು ಅಣ್ಣ ತಮ್ಮರ.
ಹಾ ಹಾ ರೀ.
ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದ ಮಗನ ಹಡ್ದರ ಎಂತ ದೋಸ್ತಾರ.
ಕವಿಗಳು ಕೇಳ್ತಾರ ಇದನ್ನ.
ಒಂದು ಮಗನ ಹಡ್ದರ ಎಂತ ದೋಸ್ತಾರ.
ಹಾ ಹಾ ರೀ.
ಮಗ ಎಂತ ಹುಟ್ಟಿದೆಪ್ಪ?
ಏನಾತ್ರಿ?
ಮುಕುಳಿ ಬಾಯಿಲ್ಲದ ಮಗ ಹುಟ್ಟಿತು.
ಹಾ ಹಾ.
ನೋವಾಟ ಪ್ರಪಂಚ ತೀನತೇರ.
ಹೌದ್ ಹೌದ.
ಮುಕುಳಿನೂ ಇಲ್ಲ, ಅದಕ್ಕೆ ಬಾಯಿನೂ ಇಲ್ಲ.
ಹಾ ಹಾ.
ಮುನ್ನೂರ ವರ್ಷ ಮೂರು ಸಾವಿರ ಹರಿದಾರಿ ತಿರುಗಾಡಿದ್ರ ತಮಗ ಕಣ್ಣೆ ಹುಡುಕ್ಯಾಡಕ್.
ಹಾ ಹಾ ರೀ. ಮೂರ್ತಿಲ್ದ ಏನು ಮಾಡ್ರಿ?
ಮೂಲ ನಕ್ಷತ್ರದೊಳಗ ಜನಸಿದಕ್ಕಿನ ಸೋದ ಮಾಡಿ ತಂದ್ರತ.
ಹಾ ಹಾ.
ಮಲಿ ಮೂಗ ಇಲ್ಲದ ಕನ್ಯಾ ಕುಲದಾಗಿತ್ತ ಕುಲಗೆಡಿ ಆಕಿ ಯಾಳವ ಕುರುಸಲೆ ಪಡಿ.
ಹೌದ್ರಿ.
ಕವಿಗಳು ಬರಿತಾರ್ತ ಬರ್ದಿಟ್ಟಿರ್ತಮ್ಮ ಹಿಂಗ
ಹಿಂಗ ಬರ್ದ ಇಟ್ಟಾರಿ.
ನಾವು ಮಾಡಾಕ ಬರಂಗಿಲ್ಲ.
ನಮಗ್ ಬರ್ಲಾಕ್ ಬರಂಗಿಲ್ಲ.
ಬಾಳ ಗುರುಗಳು ಬಾಳ ಚಂದ ವಿಷಯಗಳನ್ನ ಕೇಳಿ.
ಏ ಬಾಳ ಬಾಳ ಹೇಳ್ಯಾರ.
ಹಾ
ಒಟ್ಟ ಅವ್ರ ಅಪ್ಪಂದಿಂದನ ಇಲ್ಲಿ ಹಾಡಕ್ ಬಂದಾರ್ತ ಅವಾನ ಎಲ್ಲತ್ತ ಅವ್ರಿಗೆ ಮನ್ಯಾಗ.
ಒಟ್ಟ ಮನ್ಯಾಗ ಇಲ್ಲ ಈ ಬೆಳ್ಳಗ ನುಣ್ಣಗಂಗ ಹೊಳ್ಯಾಕತ್ತಾರಲ್ಲ ತಮ್ಮ.
ಆರ್
ನುಣ್ಣಗಂಗ ಬಿಳಿಚ ಎರ್ಬಿ ಹಾಕೊಂಡ್ ಹೊಳ್ಯಾತಾರ ಇವ್ರ ಮಾಡ್ಯಾರ ಅದನ್ನ.
ಮತ್ತ ಈ ಹರಿವೈತನ ರೊಕ್ಕ ಹೋಗಿ ಅಲ್ಲಿ ಮನ್ಯಾಗ ಕೊಟ್ರನಲ್ಲ ಎಲ್ಲ ಇವ್ರ ಬಸ್ತಾನ ಬೆಚ್ಚಗಾಗೋದು.
ಅಲ್ಲ ಇವ್ರು ಜಗ್ಗ ಬಗ್ಗ ಜಗ್ಗ ಬಗ್ಗ ಹೊಳ್ಯಾಕತ್ತಾರ. ಬಿಸಿಲು ಬಿಸಿ ಮಸರ ದೋತ್ರ ಉಟ್ಕೊಂಡ ಕೆಸಿಂದ ಅವು ಬೆಳ್ಳಗಾಗಬೇಕಾದ್ರ ನಮ್ಮವ್ವ ಕಾರಣ ಅದಳ ಮೊದಲ.
ಈಗ ಈಗ ಅಟ್ಟ ಬ್ಯಾಡ ರೇಖವಕ್ಕ, ಈಗ ಅಟ್ಟ ಬ್ಯಾಡ ಅಂತಾರ ಅವ್ರು.
ಹೆಂಗ
ಇನ್ನು ಚೇಂಜ್ ಹೋಗಿ ಅಲ್ಲಿ ಸೀರೆ ಹೊಕ್ರ ಜಗ್ಗಿ ತೆಗದ್ರ ಹೊರಗೆ ಬರಂಗಿಲ್ಲ ಇವ್ರು. ಹೌದಿಲ್ಲ?
ಮಂಗಳಾರತಿ ಮಾಡಿ ಮನಿಗ್ ಹೊಕ್ಕರಂದ್ರ ಹೊರಗೆ ಎಳ್ಕೊಂಡ್ ಬರ್ತನ ಬರಂಗಿಲ್ಲತ್ತೀರಿ.
ಏ ಒಟ್ಟ ಜಗ್ಗಿ ತೆಗದ್ರೆ ಬರಂಗಿಲ್ಲ ಇವ್ರು.
ಹಾ
ಸುಮ್ ಈಗ ಕಮಿಟಿ ಅವ್ರು ತಾಕೀತ್ ಮಾಡಿದಾರ ಅವ್ರು ಮಾಡ್ಬೇಕೈತೆ ಅಟ್ಟ ತಗದ.
ಹೌದು ಹೌದಲ್ರಿ.
ಹೌದಿಲ್ಲ? ಅದಕ್ಕೇನಂದ್ರ ನಮ್ಮವ್ವ ಭಾಳ ಹೆಚ್ಚಿನ ಕೆದಾಳು.
ಹಾ ಬಾಳ ಹೆಚ್ಚಿನ ಕೆದಾಳ.
ಅವ್ರೆಲ್ಲ ಕೊಟ್ರತ್ತ ನಮಗ ಇದು ಮಾಡ್ಲಾಕ.
ಹೆಂಗ
ಇವ್ರ ಗಚ್ಚಿ ಗಂಡಸರಿದ್ರ ದೋತ್ರ ಹುಟ್ಟು ಮಾಡ್ಬೇಕಿತ್ಲ ಕೆಲ್ಸ.
ಸೀರ್ಯಾಗ ಪವರ್ ಬಾಳ ಬರ್ತೈತಿ, ನಿನಗೇನು ಗೊತ್ತೈತಿ ಅದ?
ಹಾ ಸೀರೆ ಏನೇನು ಕೆಲಸ ಮಾಡ್ಯಾವ ಇವಕ್ ನೀಗಿಲ್ಲ.
ಹಾ
ಯಾವ ಕಾಲಕ್ಕೂ ನೀಗಂಗಿಲ್ಲ ಇವ್ರಿಗೆ.
ನೇಗಂಗಿಲ್ಲ ತಮ್ಮ.
ಇವ್ರು ಮಾಡಿದ ಸೃಷ್ಟಿ ಎಲ್ಲ ಹಾಳಾಗಿ ಹೊಂಟಿದ್ದು.
ಹಾ
ಅಂತ ಹೇಳಿದಾಗ ಎಂತೆಂತ ದೈತನ ಮರ್ದನ
ದುರ್ಗಾದೇವಿ ದೈತನ ಮರ್ದನ ಮಾಡಬೇಕಾದ್ರ ಅವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಆಶೀರ್ವಾದ ಮಾಡ್ಯಾರ ತಕ್ಕೆಗೆ.
ಆಶೀರ್ವಾದ ಮಾಡಿಲ್ಲ ನಮಗ.
ಆಕೆಗೆ ಆಶೀರ್ವಾದ ಮಾಡೋಕ್ಕಿಂತ ಮೊದಲು ನೀವ ಮಾಡ್ಕೊಂಡು.